ಆಹಾರ ಅರಸಿಕೊಂಡು ಕಾಡಿನಿಂದ ನಾಡಿಗೆ ಬಂದ ಜಿಂಕೆಯನ್ನ ಗ್ರಾಮಸ್ಥರು ರಕ್ಷಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಪ್ಪಿಸಿದ ಘಟನೆ ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ತವನಂದಿ ಗ್ರಾಮದಲ್ಲಿ ಇಂದು ಬೆಳಗ್ಗೆ ನಡೆದಿದೆ.
ಕೊಂಡು ಜಿಂಕೆಯನ್ನು ಕಟ್ಟಿ ವಿಲಾಡಿ ತಿಳಿಸಿ ಕಾಯ್ತಿದ್ದೇವೆ. ಕೂಡಲೇ ಅವರು ಬಂದು ಈ ಜಿಂಕೆಯನ್ನು ತಮ್ಮ ಅರಣ್ಯ ಇಲಾಖೆ ಒಯ್ಬೇಕಂತ ಕೇಳಿ ಈ ಗ್ರಾಮದ ಪರವಾಗಿ ನಿಮಗೆ ಸ್ವಾಗತವನ್ನು ಕೋರ್ತೇನೆ.
ಸುಮಾರು 4 ವರ್ಷದ ಹೆಣ್ಣು ಜಿಂಕೆಯೊಂದು ಆಹಾರ ನೀರು ಅರಸಿ ಗ್ರಾಮದತ್ತ ಮುಖ ಮಾಡಿತ್ತು. ಅಷ್ಟರಲ್ಲಿಯೇ ನಾಯಿಗಳ ಹಿಂಡು ಜಿಂಕೆ ಮೇಲೆ ದಾಳಿ ಮಾಡಲು ಬೆನ್ನತ್ತಿದವು. ಕೂಡಲೇ ಗ್ರಾಮಸ್ಥರು ನಾಯಿಗಳನ್ನ ಓಡಿಸಿ ಜಿಂಕೆಯನ್ನ ರಕ್ಷಿಸಿದ್ದಾರೆ. ಕೂಡಲೇ ಸೆರೆ ಸಿಕ್ಕ ಜಿಂಕೆಯನ್ನ ಗ್ರಾಮಸ್ಥರು ಸುರಕ್ಷಿತವಾಗಿ ಹಿಡಿದಿಟ್ಟುಕೊಂಡು ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಕರೆ ಮಾಡಿ ಮಾಹಿತಿಯನ್ನ ತಿಳಿಸಿದ್ದಾರೆ. ಬಳಿಕ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ ಜಿಂಕೆಯ ಆರೋಗ್ಯವನ್ನ ಪರಿಶೀಲಿಸಿ ಜಿಂಕೆಯನ್ನ ಮರಳಿ ಕಾಡಿಗೆ ಬಿಡಲಾಯಿತು. ಇನ್ನು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಗ್ರಾಮಸ್ಥರ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಊರಿನ ಮುಖಾಂತರ ಜಿಂಕೆಯನ್ನು ಸಂರಕ್ಷಿಸಿ ನಮಗೆ ಹ್ಯಾಂಡ್ ಓವರ್ ಮಾಡಿರ್ತಾರೆ ಸುರಕ್ಷಿತವಾಗಿ. ಹಾಗಾಗಿ ಇದನ್ನು ಸುರಕ್ಷಿತ ಸ್ಥಳವಾಗಿ ಆರೋಗ್ಯಕ್ಕೆ ಹೆಚ್ಚಿನ ಚಿಕಿತ್ಸೆ ನೀಡಿ ಇದು ಮಾಡೋಕ್ಕೆ ನಮ್ಮ ಹಸ್ತಾಂತರ ಕೊಟ್ಟಿರೋದ್ರಿಂದ ಇಡೀ ಊರಿನ ಗ್ರಾಮಸ್ಥರಿಗೆ ಮತ್ತು ಮುಖಂಡರಿಗೆ ಅರಣ್ಯ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ತಿಳಿಸ್ತೇನೆ.
Sandeep UL, 9 Live News, Soraba.